ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂಥ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಏನಾದರೂ ನಿಬಂಧನೆಯನ್ನು ಹಾಕಿ ಆ ಆತ್ಮಲಿಂಗವನ್ನು ನೆಲದ ಮೇಲಿಟ್ಟರೆ ಆಯಿತು. ಹಾ, ನೀನು ವಟುರೂಪದಲ್ಲಿ ಹೋಗು.
ಈ ಆತ್ಮಲಿಂಗವನ್ನು ಸ್ವಲ್ಪ ಹೊತ್ತು ಹಿಡಿದುಕೊಂಡಿದ್ದರೆ ನಾನು ಸಂಧ್ಯಾವಂದನೆ ಮಾಡಿ ಬರುವೆ.
ನಿನ್ನ ಹೆಸರೇನು?
<laughs> ಲಂಕಾಧೀಶ್ವರ ದಶಕಂಠ ರಾವಣ.
ಆ, ನೀನು ರಾವಣನೇ? ನನಗೆ ತಿಳಿದಿರಲಿಲ್ಲ. ನನಗೆ ಭಯವಾಗುತ್ತಿದೆ. ನಾನು ಹೋಗುತ್ತೇನೆ.
ಏ ಬಾಲಕ, ಹೆದರಬೇಡ, ನಾನು ನಿನಗೆ ತೊಂದರೆ ಮಾಡುವುದಿಲ್ಲ. ನೀನು ಇದನ್ನು ಹಿಡಿದುಕೊಂಡಿದ್ದರೆ ನಾನು ನಿನಗೆ ದೊಡ್ಡ ಬಹುಮಾನವನ್ನು ಕೊಡುತ್ತೇನೆ.
ಬಹುಮಾನವೇ? ಸರಿ, ಕೊಡು. ಆ, ಅಬ್ಬಾ, ಇದೇನಯ್ಯ ಇಷ್ಟೊಂದು ಭಾರವಿದೆ? ನನ್ನ ಕೈಯಲ್ಲಿ ಆಗುವುದಿಲ್ಲ. ನಾನು ಇದನ್ನು ನೆಲದ ಮೇಲೆ ಇಟ್ಟು ಬಿಡುತ್ತೇನೆ.
ಏ, ಇದನ್ನು ಭೂಮಿಯ ಮೇಲೆ ಇಡಕೂಡದು. ನಾನು ಈಗಲೇ ಬರುತ್ತೇನೆ, ಆಮೇಲೆ ನನ್ನ ಕೈಯಲ್ಲೇ ಇದನ್ನು ಕೊಡಬೇಕು.
ನನ್ನ ನಿಬಂಧನೆ ಏನೆಂದು ನೀನು ಕೇಳಲೇ ಇಲ್ಲ.
ಏನು ನಿನ್ನ ನಿಬಂಧನೆ?
ನೋಡಯ್ಯ, ನಾನು ಮೂರು ಬಾರಿ ನಿನ್ನ ಹೆಸರನ್ನು ಇಟ್ಟು ಕೂಗುವೆ. ಅಷ್ಟರೊಳಗೆ ನೀನು ಬರದಿದ್ದರೆ ಈ ಲಿಂಗವನ್ನು ಕೆಳಗೆ ಇಟ್ಟು ಬಿಡುವೆ.
ಏ ಹಾಗೆಲ್ಲ ಇಡಬೇಡ, ಹೀಗೆ ಹೋಗಿ ಹಾಗೆ ಬಂದೆ. ಭೂಸ್ಪರ್ಶ ಮಾಡಬಾರದು.
ಹ್ಮ್. ರಾವಣ,
ಬಂದೆ,
ರಾವಣ,
ತಡಿ ಬಂದೆ.
ರಾವಣ, ನಾನು ಮೂರನೇ ಬಾರಿ ಕೂಗುತ್ತಿದ್ದೇನೆ. ನೀನು ಬರದಿದ್ದರೆ ಇದನ್ನು ನೆಲದ ಮೇಲೆ ಇಟ್ಟು ಬಿಡುವೆ.
ಏ ಬಾಲಕ, ಬೇಡ ಬೇಡ ಬಾಲಕ, ಇದು ಬಂದೆ. ಏ ಬಾಲಕ, ಬೇಡ ಬೇಡ ಬೇಡ. ಉದ್ದದ ಬಾಲಕ, ಎಂತ ಕೆಲಸ ಮಾಡಿಬಿಟ್ಟೆ, ಬೇಡವಂತರು ಇಟ್ಟು ಬಿಟ್ಟೆ ಇಲ್ಲ.
ನಾನೇನಯ್ಯ ಮಾಡಲಿ? ನಾನು ನನ್ನ ಮಾತಿನಂತೆ ನಡೆದುಕೊಂಡಿದ್ದೇನೆ. ನಿನಗೆ ಬೇಕಾದರೆ ನೆಲದಿಂದ ಎತ್ತುಕೊಂಡು ಹೋಗು.
ಏ ಏ ಬಾಲಕ,
ನಾರಾಯಣ ನಾರಾಯಣ.
ಪರಮೇಶ್ವರ, ಪರಮೇಶ್ವರ, ದೇವಾ, ಇದೆಂತಹ ಕೆಲಸವಾಯಿತು? ಆ ವಟುವು ಎಂಥ ಅನ್ಯಾಯ ಮಾಡಿದ! ಅವನೇನು ವೇಷಧಾರಿ ದೇವತೆಯೋ? ಅಯ್ಯೋ ತಂದೆ, ನನ್ನ ಕೈಗೆ ಮರಳಿ ಬಾ ತಂದೆ, ನನ್ನ ಕೈಗೆ ಮರಳಿ ಬಾ. ಪರಮೇಶ್ವರ!
ಅಯ್ಯೋ, ಎಂತಹ ಅನ್ಯಾಯ! ನನಗೆ ಬಹಳ ದುಃಖವಾಗುತ್ತಿದೆ.
ಏನು ಮಾಡುವುದು, ನನಗೂ ದುಃಖವಾಗುತ್ತಿದೆ.
ನಮ್ಮ ಪ್ರಭುಗಳು ಕಷ್ಟಪಟ್ಟು ತಪಸ್ಸು ಮಾಡಿ ಪಡೆದ ಆತ್ಮಲಿಂಗವನ್ನು ಆ ನಾರದ ಮತ್ತು ಗಣೇಶ ವಂಚನೆಯಿಂದ ಕಿತ್ತುಕೊಂಡರು.
ಕಿತ್ತುಕೊಳ್ಳಲಿಲ್ಲ, ನೆಲದಲ್ಲೇ ನೆಲೆಸುವಂತೆ ಮಾಡಿಬಿಟ್ಟರು.
ಒಟ್ಟಿನಲ್ಲಿ ನಮ್ಮ ಲಂಕೆಗೆ ಆ ಆತ್ಮಲಿಂಗ ಬಾರದಂತೆ ಮಾಡಿದರು.
ಹೌದು ಮಗು, ಆ ನಾರದ ಮತ್ತು ಗಣೇಶ ಆತ್ಮಲಿಂಗದಿಂದ ಲಂಕೆಯ ಶಕ್ತಿ ಬೆಳೆಯುವುದನ್ನು, ಅಸುರರು ಬಲವಂತವಾಗುವುದನ್ನು ಅವರು ಸಹಿಸುವುದಿಲ್ಲ.
ನಾನು ಸಹಿಸುವುದಿಲ್ಲ. ಹೆಜ್ಜೆ ಹೆಜ್ಜೆಗೂ ನಮಗೆ ಅಡ್ಡಿಯುಂಟು ಮಾಡುತ್ತಿರುವ ಆ ದೇವತೆಗಳ ಮೇಲೆ ನಾನು ನಮ್ಮ ಪ್ರಭುಗಳಂತೆ ಯುದ್ಧ ಮಾಡುತ್ತೇನೆ.
ಭಲೆ ಕುಮಾರ ಭಲೆ, ಅಸುರ ಕುಲಕ್ಕೆ ತಕ್ಕಂತ ಮಾತನಾಡಿದೆ.
ಅತ್ತಿಗೆ,
ಲಕ್ಷ್ಮಣ, ಅಕರ ಯುದ್ಧಕ್ಕೆ ಬಂದಿದ್ದಾನೆ ಎಂದು ಹೇಳಿದೆ. ಯುದ್ಧ ಮುಗಿಯಿತೆ? ನನ್ನ ಸ್ವಾಮಿ ಅವನನ್ನು ಸಂಹರಿಸಿದರೆ?
ಚಿಂತಿಸಬೇಡಿ ಅತ್ತಿಗೆ, ಯುದ್ಧ ಆರಂಭವಾಗಿದೆ. ಕರನ ಎಲ್ಲ ಆಯುಧಗಳನ್ನು ನಮ್ಮ ರಾಮ ಧ್ವಂಸ ಮಾಡುತ್ತಿದ್ದಾನೆ. ರಾಮಬಾಣಕ್ಕೆ ಸಿಕ್ಕಿ ಕರನ ಮರಣ ಸಂಭವಿಸುವುದಷ್ಟೇ ಉಳಿದಿದೆ.
ಆ ನಂಬಿಕೆ ನನಗಿದೆ. ಹೋಗು, ಯುದ್ಧವೇನಾಯಿತು ಎಂದು ತಿಳಿದುಕೋ. ಅಕರನ ಸಂಹಾರವಾದೊಡನೆ ನನ್ನನ್ನು ನನ್ನ ಸ್ವಾಮಿಯ ಬಳಿಗೆ ಕರೆದುಕೊಂಡು ಹೋಗು. ಹೋಗು ಲಕ್ಷ್ಮಣ, ಬೇಗ ಶುಭವಾರ್ತೆಯನ್ನು ತೆಗೆದುಕೊಂಡು ಬಾ.
ರಣರಂಗದಲ್ಲಿ ರಾಮ ತನ್ನ ಧನಸ್ಸಿನ ಠೇಂಕಾರ ಮಾಡಿ ನಿಂತರೆ ಎಲ್ಲ ಶುಭವಾರ್ತೆಯೇ ಅತ್ತಿಗೆ. ರಾಮ ಬಾಣವನ್ನು ಎದುರಿಸಿ ನಿಂತವರಿಗೆ ಮಾತ್ರ ಅಶುಭ.
ನಿನ್ನ ಮಾತು ನಿಜ ಲಕ್ಷ್ಮಣ. ನನ್ನ ಸ್ವಾಮಿ ಧರ್ಮವೀರ ಮಾತ್ರವಲ್ಲ, ಯುದ್ಧವೀರರೂ ಆಗಿದ್ದಾರೆ.
ಅತ್ತಿಗೆ, ನಾನೀಗ ಹೋಗುತ್ತೇನೆ, ಬೇಗನೆ ಬರುತ್ತೇನೆ.
ಏಕೆ ಖರ, ನಿನ್ನ ಶಸ್ತ್ರಾಸ್ತ್ರಗಳೆಲ್ಲ ಮುಗಿದು ಹೋದವೆ? ನಿನ್ನ ಪರಾಕ್ರಮ ಕರಗಿ ಹೋಯಿತೆ? ನೀನು ಮಾಡಿದ ಪ್ರತಿಜ್ಞೆಗಳೆಲ್ಲ ಮರೆತು ಹೋದವೆ? ನಿನ್ನ ಪ್ರತೀಕಾರದ ಆವೇಶ ಸತ್ತು ಪ್ರಾಣ ಭೀತಿ ಆವರಿಸಿಕೊಂಡಿತೆ? ಎಲೆ ರಾಕ್ಷಸ, ನಿನ್ನ ಅಬ್ಬರದ ಉಬ್ಬರ ಬೀಳಿಸುವ ಮುಹೂರ್ತ ಸನ್ನಿಹಿತವಾಗಿದೆ. ನೀನು ಎಂದು ಏಳದಂತೆ ಚಿರನಿದ್ರೆಗೆ ಗುರಿಯಾದರೆ ಋಷಿಮುನಿಗಳು ನೆಮ್ಮದಿಯ ಉಸಿರಾಡುತ್ತಾರೆ. ಈ ದಂಡಕಾರಣ್ಯ ಶಾಂತಿಯ ನೆಲೆವೀಡಾಗುತ್ತದೆ.
ಹೇ ರಾಮ, ನಾನು ಅಂದುಕೊಂಡದ್ದಕ್ಕಿಂತಲೂ ನೀನು ವೀರನೆಂದು ಅರಿವಾಗುತ್ತಿದೆ. ನೀನು ಏಕೆ ಇಲ್ಲಿಗೆ ಬಂದೆ? ಏಕೆ ನನ್ನ ಸೋದರಿಯ ಕಣ್ಣುಗಳಿಗೆ ಕಾಣಿಸಿಕೊಂಡೆ? ನಿನ್ನ ಸೋದರನೇಕೆ ಅವಳನ್ನು ವಿರೂಪಗೊಳಿಸಿದ? ಇದ್ಯಾವುದೂ ನಡೆಯದಿದ್ದರೆ ನಾನು ನಿನ್ನೊಡನೆ ಯುದ್ಧ ಮಾಡುವ ಪ್ರಸಂಗವೇ ಇರುತ್ತಿರಲಿಲ್ಲವೇ?
ಈ ನೆಪದಿಂದಿಲ್ಲದಿದ್ದರೂ ಬೇರೆ ಒಂದು ನೆಪದಿಂದ ಇದೆಲ್ಲ ನಡೆಯಲೇಬೇಕಾಗಿತ್ತು ಖರ. ಏಕೆಂದರೆ ನಾನು ಮುನಿಗಳ ರಕ್ಷಣೆಗೆ, ರಾಕ್ಷಸರ ಸಂಹಾರಕ್ಕೆ ಸಂಕಲ್ಪ ಮಾಡಿ ಆಗಿದೆ.
ಅಂದರೆ ಅಂದರೆ ನೀನು ರಾಕ್ಷಸ ಸಂಹಾರಕ್ಕಾಗಿಯೇ ಈ ಅರಣ್ಯಕ್ಕೆ ಬಂದೆಯಾ?
ಹಾಗೆ ಅಂದುಕೋ. ನಿಮ್ಮ ಹಿಂಸೆಯಿಂದ ನೊಂದವರ ಸಂಕಟ ಏನೆಂದು ನಿಮಗೆ ಅರ್ಥವಾಗಬೇಕು. ನಿಮ್ಮ ಹಿಂಸೆಯಿಂದ ಸತ್ತವರ ಪತ್ನಿ ಪುತ್ರರಂತೆ ಈಗ ನಿಮ್ಮ ಸಾವಿಗೆ ನಿಮ್ಮ ಪತ್ನಿ ಪುತ್ರರು ಕೂಡ ದುಃಖಿಸಬೇಕು. ಕೊಲೆಯೇ ಕರ್ಮವೆಂದು, ಹಿಂಸೆಯೇ ಧರ್ಮವೆಂದು ಭಾವಿಸಿ ಸ್ವೇಚ್ಛೆಯಿಂದ ವರ್ತಿಸುತ್ತಿರುವ ನಿನ್ನ ರಾಕ್ಷಸ ಕುಲಕ್ಕೆ ಧರ್ಮದ ಅರ್ಥವನ್ನು ತಿಳಿಸಲೆಂದೇ ನಾನು ಈ ಸಾಹಸವನ್ನು ಮಾಡುತ್ತಿದ್ದೇನೆ.
ರಾಮ, ನಿನ್ನ ಅಹಂಕಾರ ಮೇರೆ ಮೀರುತ್ತಿದೆ.
ನನ್ನದು ಅಹಂಕಾರವಲ್ಲ ಖರ, ನಿನ್ನದು. ನಿನ್ನವರನ್ನೆಲ್ಲ ಕಳೆದುಕೊಂಡ ಮೇಲೂ, ನಿನ್ನ ಆಯುಧಗಳೆಲ್ಲ ನಿರರ್ಥಕವಾದ ಮೇಲೂ ನೀನು ನನ್ನನ್ನು ಗೆಲ್ಲಲೆಂದೇ ಭ್ರಮಿಸುತ್ತಿರುವೆಯಲ್ಲ. ನಿನ್ನ ಅವಿವೇಕಕ್ಕೆ ನಾನು ಏನು ಹೇಳಲಿ?
ಸಾಕು ಸಾಕು, ನಿಲ್ಲಿಸು. ರಾಕ್ಷಸ ಕುಲವನ್ನೇ ತೃಣವಾಗಿ ಭಾವಿಸಿ ಅವಹೇಳನ ಮಾಡುತ್ತಿರುವ ನಿನ್ನನ್ನು ನನ್ನ ಮುಷ್ಟಿಯಿಂದಲೇ ಗುದ್ದಿಕೊಳ್ಳುತ್ತೇನೆ.
ಆಹಾ, ಎಂತಹ ಭಾಗ್ಯ ನಮ್ಮದು! ಕಾಮರೂಪಿಗಳಾದ ಕರ ದೂಷಣರು ಸೇರಿದಂತೆ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಒಂದೂವರೆ ಮುಹೂರ್ತದಲ್ಲಿ ಸಂಹರಿಸಿದ ಶ್ರೀರಾಮನ ಪರಾಕ್ರಮವನ್ನು ಕಾಣುವ ಸುಕೃತ ನಮ್ಮದಾಯಿತು.
ಮಹಾಮಹಿಮನಾದ ಶ್ರೀರಾಮನ ಸಾಹಸ ಕಾರ್ಯ ನಿಜವಾಗಲೂ ಅತ್ಯದ್ಭುತ.
ಮಹಾವಿಷ್ಣುವಿನಂತೆ ಮಹಾಪರಾಕ್ರಮದಿಂದ ಲೋಕಕಂಟಕರಾದ ರಾಕ್ಷಸರನ್ನು ಸಂಹರಿಸಿದ.
ಪುಣ್ಯಾತ್ಮನಾದ ಶ್ರೀರಾಮಚಂದ್ರನಿಂದ ದುಷ್ಟ ರಾಕ್ಷಸರ ವಿಜೃಂಭಣೆ ಮುಗಿಯುತ್ತದೆ.
ಅದನ್ನು ನೋಡುವ ಭಾಗ್ಯ ನಮ್ಮದಾಯಿತು.
ಮುನಿಗಳಿಗೆ ಪ್ರಣಾಮಗಳು.
ಮಹಾನುಭಾವ, ನಾವು ನಿನಗೆ ಅಭಿನಂದನೆ ಸಲ್ಲಿಸಲು ಬಂದಿದ್ದೇವೆ.
ಇದು ನನ್ನ ಕರ್ತವ್ಯ ಮುನೀಂದ್ರ.
ಮುನಿಗಳಿಗೆ ಕಂಟಕಪ್ರಾಯರಾಗಿದ್ದ ರಾಕ್ಷಸರನ್ನು ನಿನ್ನಿಂದ ಸಂಹಾರ ಮಾಡಿಸಬೇಕೆಂದೇ ದೇವೇಂದ್ರ ಅಂದು ಶರಭಂಗರ ಆಶ್ರಮಕ್ಕೆ ಬಂದಿದ್ದ.
ಪಾಪಿ ಕರ್ಮಿಗಳಾದ ರಾಕ್ಷಸರ ಕಾಟದಿಂದ ನೀನು ಮುಕ್ತಿ ಕೊಡಿಸಲಿ ಎಂದು ಮುನಿಗಳು ನಿನ್ನನ್ನು ಈ ಪ್ರದೇಶಕ್ಕೆ ಕರೆಸಿಕೊಂಡರು.
ನಾವು ನಿರೀಕ್ಷಿಸಿದ್ದ ಕಾರ್ಯವನ್ನು ನೀನು ಯಶಸ್ವಿಯಾಗಿ ಮಾಡಿ ಮುಗಿಸಿದೆ ರಾಮಚಂದ್ರ. ಇನ್ನು ಮುಂದೆ ಈ ದಂಡಕಾರಣ್ಯದಲ್ಲಿ ಮುನಿಗಳು ನಿಶ್ಚಿಂತೆಯಿಂದ ತಮ್ಮ ಧರ್ಮ ಕಾರ್ಯಗಳನ್ನು ಆನಂದದಿಂದ ಆಚರಿಸಿಕೊಂಡಿರಬಹುದು.
ರಾಮಚಂದ್ರ, ಮುನಿಕುಲಕ್ಕೆ ನೀನು ದೊಡ್ಡ ಉಪಕಾರ ಮಾಡಿದಂತಾಯಿತು.
ಇದು ಉಪಕಾರವಲ್ಲ ಮುನೀಂದ್ರ, ಕ್ಷತ್ರಿಯನ ಕರ್ತವ್ಯಗಳಲ್ಲಿ ಇದು ಒಂದು ಅಷ್ಟೆ. ಅಂದು ತಾವೇ ಹೇಳಿದಂತೆ ಮುನಿಗಳ ಯಜ್ಞ ಕಾರ್ಯದ ಫಲದ ಪಾಲು ರಾಜನಿಗೂ ಸಲ್ಲುವುದೆಂದ ಮೇಲೆ ಅವರ ರಕ್ಷಣೆಯ ಭಾರವು ರಾಜನ ಮೇಲೆ ಇರುತ್ತದೆ. ಏನೇ ಆದರೂ ತಮ್ಮ ಅಭಿಮಾನ ಅನುಗ್ರಹಗಳಿಗೆ ನಾನು ಕೃತಜ್ಞನಾಗಿದ್ದೇನೆ.
ಶುಭಮಸ್ತು.
ಈ ರಾಕ್ಷಸರ ಗೊಂದಲದಿಂದ ಮನಸ್ಸು ಅಶಾಂತಗೊಂಡಿದೆ. ಸ್ವಲ್ಪ ಸಮಯ ಮುನಿಗಳ ದರ್ಶನ ಮಾಡಿ ಶಾಂತಿ ಪಡೆಯೋಣ.
ಹೌದು ದೇವಿ, ಹಾಗೆಯೇ ಮಾಡೋಣ.
ಆ ರಾಮನ ಬಾಣಕ್ಕೆ ಕರ
ಖರ ಖರಸುರನಿಗೇನಾಯ್ತು ಹೇಳು ಕಂಪನ.
ರಾಮನ ಬಾಣಕ್ಕೆ ಕರನು ಮರಣ ಹೊಂದಿದ.
ರಾಮ, ನನ್ನ ಸೋದರ ರಾವಣನಿದ್ದಾನೆ.
ಆ ರಾಮ ರಾಮ, ಆ! ನನ್ನ ಸೋದರ ಸಂಬಂಧಿಗಳನ್ನು ಕೊಂದ ನಿನಗೆ ವಿರಾಮವಾಗಲೇಬೇಕು.
ಸ್ವಾಮಿ, ಅದು ನೋಡಿ, ಆ ಕಾಡು ಕೋಣೆ ನಮ್ಮ ಕಡೆಯೇ ನುಗ್ಗಿ ಬರುತ್ತಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.